ಆದರೂ ಒತ್ತಾಯ ಮಾಡಿ ಅಮ್ಮ ಮಗ ಸೇರಿ ಕಳಿಸಿದ್ರು. ಪಾಪು ಇದ್ದ ನಾನು ತಿಂದರೆ ಅಷ್ಟೇ. ಆಮೇಲೆ ಅದೇ ಹೇಳಿದ್ನಲ್ಲ, ಮಾತುಕತೆಗೆ ಅಂತ ತಗೊಂಡಿದ್ದು. ನೀವೆಲ್ಲ ನೋಡ್ರಿ, ಪಾಪ ಒಳ್ಳೆ ಜೈಲಲ್ಲಿ ಕೂಡಾಕ್ದಂಗಾಗಿ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನಮ್ಮ ಭದ್ರಾವತಿ ವೆದರ್ ನೋಡಿ, ಬೆಳಗ್ಗೆ 8:45 9 ಗಂಟೆ ಆಗಿದೆ. ಇದೇ ಟೈಮಿಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಪ್ರತಿಯೊಂದರ ಬೆಲೆ ತಿಳಿಯೋದು ಅದ್ರ ಸಮಯ ಬಂದಾಗ ಮಾತ್ರ. ಅದು ವಸ್ತು ಆದರೂ ಸರಿ, ವ್ಯಕ್ತಿ ಆದರೂ ಸರಿ. ಸೊ ಈ ಥರ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೇಲಿ ಪಕ್ಷಿ ಗೂಡು ಕಟ್ತಾ ಇದೆ ನೋಡಿ, ಅದೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ದೂರದಿಂದ ಕಾಣಿಸಲ್ಲ ಅದು, ಭಯ ಮುಂದೆ ಹೋಗೋಕ್ಕೆ. ಹಾಗೆ ಇಲ್ಲ, ಅದಕ್ಕೆ ಇಲ್ಲೇ ನಿಂತಿದ್ದೆ. ಝೂಮ್ ಮಾಡಿದ್ರೆ ಕಾಣಿಸುತ್ತೆ ಅಂದ್ಕೊಂಡೆ, ಬಟ್ ಕಾಣಿಸಿಲ್ಲ. ಪಕ್ಷಿ ಎಷ್ಟು ಚೆನ್ನಾಗಿ ಗೂಡು ಕಟ್ತಿದೆ ನೋಡಿ ನೀವೇನೆ. ಗೂಡು ಕಟ್ತಿರೋದಕ್ಕೆ ನಮ್ಗೆ ಯಾರಿಗೂ ಅದು ಹತ್ರನೇ ಬಿಡ್ಕೊತಾ ಇಲ್ಲ, ಕುಕ್ಕಕ್ಕೆ ಬರ್ತಿದೆ. ಆದರೂ ತುಂಬ ಚೆನ್ನಾಗಿ ಗೂಡು ಕಟ್ತಾ ಇತ್ತು. ನಾನು ಯಾವತ್ತೂ ನೋಡಿರಲಿಲ್ಲ, ಅದಕ್ಕೆ ನೋಡ್ಕೊಂಡು ನಿಂತಿದ್ದೆ. ತಕ್ಷಣ ಆ ಪಕ್ಷಿ ಬಂದು ಕುಕ್ಕಕ್ಕೆ ಬಂತ, ಅದಕ್ಕೆ ಓಡೋಗ್ಬಿಟ್ಟೆ.
Hi, welcome back to my YouTube channel at Sush_Akshay. So ನನ್ನ ವಿಡಿಯೋ ಇವತ್ತು ಲೇಟ್ ಆಗೋಯ್ತು. ಅಂದರೆ ವಿಡಿಯೋ ಮಾಡಿದ್ದೆ, ಬಟ್ ಅದು ವಾಯ್ಸ್ ಬಂದೇ ಇಲ್ಲ. ಅದಕ್ಕೆ ಈಗ ಮತ್ತೆ ಮೊದಲಿಂದ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇವಾಗ ಎಷ್ಟು ಟೈಮು, 11:30 ಆಗಿದೆ. ಪಾಪುಗೆ ಆಲ್ರೆಡಿ ಸ್ನಾನ ಮಾಡಿಸಿ ಮಲಗಿಸು ಕೂಡ ಆಯಿತು, ತಿಂಡಿ ಎಲ್ಲ ತಿಂದು ಕೂಡ ಆಯಿತು. ಸೊ ಅದಕ್ಕೆ ಇವಾಗ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಮಾಡೋದು. ಹಾಗೆ ಇವತ್ತು ಆ್ಯಕ್ಚುಲಿ ಏನು ಗೊತ್ತಾ, ನನ್ನನ್ನು ಬಿಟ್ಟು ಎಲ್ಲರೂ ಏನು ನಾನ್ ವೆಜ್ ಊಟಕ್ಕೆ ಹೋಗ್ತಾ ಇದ್ದಾರೆ. ಮನೇಲಿ ನಾನು ನನ್ನ ಪಾಪು ಇಬ್ಬರೇ. ಪಾಪ ಒಂಚೂರಾದರೂ ಇದಿಲ್ಲ, ಬಾಣ್ತಿ ಇರ್ತಾರೆ, ಬಿಟ್ಟೋಗ್ಬಾರ್ದು, ಅವ್ರಿಗೆ ಬೇಜಾರಾಗುತ್ತೆ, ಅವೆಲ್ಲ ಏನೂ ಇಲ್ಲ. ನೋಡಿ ಹೆಂಗೆ ಹೋಗ್ತಿದ್ದಾರೆ ಅಂತ ತೋರಿಸ್ತೀನಿ.
ಅಮ್ಮ ಅವರಿಗೆಲ್ಲ ಬಿಸಿ ಬಿಸಿ ದೋಸೆ ಮಾಡ್ಕೊತಾ ಇದ್ರು, ಹಾಗೆ ಕಾಯಿ ಚಟ್ನಿ ಮಾಡಿದರು. ಸೊ ನಾನು ನನಗೆ ದೋಸೆ ಕೊಟ್ಟಿಲ್ಲ, ಹಾಗಾಗಿ ಬಟ್ಲು ಕಡುಬು ಮಾಡಿಕೊಟ್ಟಿದ್ರು. ಕಾಯಿ ಚಟ್ನಿ ಕೊಟ್ಟಿಲ್ಲ ನನಗೆ. ಅದ್ರ ಬದಲಾಗಿ ಅವರು ಒಣ ಕೊಬ್ಬರಿ ಚಟ್ನಿ ಮಾಡಿಟ್ಟಿದ್ದಾರೆ ಸಪ್ರೇಟಾಗಿ ನನಗೆ. ಇದು ನಾನು ಅನ್ನದ ಜೊತೆನೂ ತಿನ್ಬೋದು ಅಂತ. ಸೊ ಇದು ಚೆನ್ನಾಗಿ, ಇದು ನನಗೆ ಆ್ಯಕ್ಚುಲಿ ಕಾಯಿ ಚಟ್ನಿ ಇಷ್ಟ. ನಾನು ತಿಂತಾ ಇರಲಿಲ್ಲ, ಬಟ್ ಇಲ್ಲಿ ಬಂದಮೇಲೆ ಸ್ಟಾರ್ಟ್ ಮಾಡಿದೆ. ಆದರೂ ಕೊಬ್ಬರಿ ಚಟ್ನಿ ತಿನ್ನಬೇಕಲ್ಲ, ಬಾಣ್ತಿ ಈಗ ಒಂದು 5 ತಿಂಗಳು ಅದೇ ತಿನ್ನಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬಟ್ಲು ಕಡುಬು ಮತ್ತು ಒಣ ಕೊಬ್ಬರಿ ಚಟ್ನಿ ಪುಡಿ, ಆಮೇಲೆ ತುಪ್ಪ ಹಾಕ್ಕೊಂಡು ತಿಂದೆ.
ನಿಮ್ದೇನು ತೋರಿಸ್ತಿಲ್ಲ ನಾ. ಅಮ್ಮ ಬಿತ್ತು ಸರಿಯಾಗಿ.
ದೌರ್ಜನ್ಯ ಮಾಡ್ತವ್ರೆ,
ಹ್ಮ್.
ದೌರ್ಜನ್ಯ ಮಾಡ್ತಿದ್ದಾರೆ. ನಾನು ಅಮ್ಮನ್ ವಿಡಿಯೋ ಮಾಡ್ತಿದ್ದೀನಿ ಅನ್ಕೊಂಡು ಪಾಸ್ ತಗೊಂಡು ನಾನು ಮಾಡಿ
ಹ್ಮ್.
ಅಪ್ಪು ದೇಖ ನೈ ಮಾರದ.
ಇವಾಗ ಮಾಡಿದೆ. ಅವ್ವ, ಹೊಡೆದ್ರು ನನಗೆ.
ಹೊಡಿ ಹೊಡಿ ಹೊಡ್ಡೆ, ಇನ್ನೊಂದೆರಡು ಹೊಡೆ.
ನೋಡಿ, ಈ ಥರ ಎಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ.
ಅತ್ತೆ ಮನೇಲಿ ದೌರ್ಜನ್ಯ.
ಅತ್ತೆ ಮನೇಲಿ ದೌರ್ಜನ್ಯ ನಡೀತಿದೆ. ನನಗೂ ನನ್ನ ಪಾಪುಗೂ ಬಿಟ್ಟು ನಾನ್ ವೆಜ್ ಊಟಕ್ಕೆ ಹೋಗ್ತಿದ್ದಾರಲ್ಲ, ಅದೇ ಬೇಜಾರಾಗ್ತಿದ್ದು. ವೆಜ್ ಊಟಕ್ಕೆ ಹೋಗಿದ್ರೆ ಏನು ತಲೆ ಕೆಡಿಸ್ಕೊಂತಿರ್ಲಿಲ್ಲ, ನಾನ್ ವೆಜ್ ಊಟಕ್ಕೆ ಹೋಗ್ತಿದ್ದಾರಲ್ಲ, ಅದು ನಾನು ಬೇರೆ ಏನೂ ತಿನ್ನಂಗಿಲ್ಲ, ಇದೇ ಟೈಮಲ್ಲಿ ಹೋಗ್ಬೇಕಾ? ಸೊ ಹೋಗ್ಬರ್ರಿ. ನನಗೇನು ಮಾಡ್ತಿದ್ದೀರಾ ಊಟಕ್ಕೆ? ಬೆಳಗ್ಗೆ ತಿಂಡಿಗೆ ತಿಳಿ ಸಾರು, ಪೆಪ್ಪರ್ ಫ್ರೈ.
ತಿಳಿ ಸಾರು, ಪೆಪ್ಪರ್ ಫ್ರೈ.
ಬೆಳಗ್ಗೆ ತಿಂಡಿಗೆ ಅವ್ರು ದೋಸೆ ಮಾಡ್ಕೊಂಡಿದ್ರು, ನನಗೆ ಬಟ್ಲು ಕಡುಬು ಮಾಡಿಕೊಟ್ಟಿದ್ರು. ಸೊ ತಿಂದು ಎಲ್ಲ ಪಾಪುಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿ, ನಾನು ಸ್ನಾನ ಮಾಡಿಕೊಂಡು ಫುಲ್ ಫ್ರೆಶ್ ಅಪ್ ಆಗಿ, ಅಂದರೆ ತಲೆಗೆ ಎಣ್ಣೆ ಹಚ್ಬಿಟ್ಟಿದ್ದೀನಿ, ಅದಕ್ಕೆ ಈ ಥರ ಕಾಣಿಸ್ತಾ ಇದೆ ಒಂಥರ. ಅದೇನು ಗೊತ್ತಾ, ಎಣ್ಣೆ ಹಚ್ಚಿದ್ರೆ ಫ್ರೀ ಏರ್ ಬಿಡೋಕ್ಕಾಗಲ್ಲ, ಆಮೇಲೆ ನನಗೆ ಒಂಥರ ಮುಖ ಎಲ್ಲ ಆಯ್ಲಿ ಆಯ್ಲಿ ಆಗುತ್ತೆ. ಅಂದಾಗೆ ನಿನ್ನೆ ಎಣ್ಣೆ ಹಚ್ಚಿದ್ದಲ್ಲ, ಸೊ ಇವತ್ತು ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗೇನು ಅಂದರೆ ಬೇಗ ಕೂದಲು ಒಣಗಲ್ಲ, ಹೆಡ್ಡೇಕ್ ಬಂದುಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ 2 ಡೇಸಿಗೆ ಒಂದ್ಸಲ ತಲೆ ಸ್ನಾನ ಮಾಡ್ತೀನಿ. ಸೊ ನಿನ್ನೆ ಮಾಡಿಲ್ಲ, ಇವತ್ತು ಮಾಡಿಲ್ಲ, ನಾಳೆ ಮಾಡ್ತೀನಿ. ಹೇಗಿದ್ರು ನಾಳೆ ಹುಣ್ಣಿಮೆ ಇದೆ ಅಲ್ಲ, ಸೊ ಹಾಗಾಗಿ ನಾಳೆ ಮಾಡ್ತೀನಿ. ನಮ್ಮ ಮನೆಯವರು ಅವರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಹೋಗೋಕ್ಕೆ. ಅದು ಇಂಥವಕ್ಕೆಲ್ಲ ಹೋಗೋಕ್ಕೆ ಒಂದೇ ಕಾಲಲ್ಲಿ ಇರ್ತಾರೆ ಅಲ್ಲೇನ್ರಿ? ಮಲ್ಕೊಂಡಿದ್ದಾರೆ ಕೆಲಸ ಮಾಡೋದು ಬಿಟ್ಟು. ಮೊಬೈಲ್ ಒಂದಿದ್ರೆ ಸಾಕು, ಬೇರೆ ಏನೂ ಇಲ್ಲ.
ಯಾಕ್ ಬಬ್ಲಿ ಮಗುಗ್ ಹಂಗ್ ಬೈತಾ ಇದ್ಯಾ? ಏನಾಯ್ತು?
ಮಲ್ಕೊಂಡಿದ್ದಾನೆ ಅವನು. ಎದ್ದೇಳೋ ಅಷ್ಟರಲ್ಲಿ ಊಟ ಮಾಡ್ಕೊಂಬಿಡ್ಬೇಕು ನಾನು ಅಡುಗೆ ಮಾಡಿ. ಸೊ ಅಮ್ಮ ಪೆಪ್ಪರ್ ಫ್ರೈ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಟೈಮ್ 1 ಗಂಟೆ ಆಗಿದೆ. ಪೂಜೆ ಎಲ್ಲ ಸದ್ಯಕ್ಕೆ ಮಾಮನೇ ಮಾಡ್ತಿದ್ದಾರೆ. ನಮಗೆ ಆಗ ನಾನು ಮಾಡೋಂಗಿಲ್ಲ ಅಲ್ಲ, ಸೊ ಅಮ್ಮನೂ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ ಅಂತ ಮಾಮನೇ ಮಾಡ್ತಿದ್ದಾರೆ ಪೂಜೆ. ನಾನು ಹೋದ ವರ್ಷ ಆಷಾಢಕ್ಕೆ ಹೋಗಿಲ್ಲ ಅಲ್ವಾ, ಸೊ ಅದಕ್ಕೆ ಈ ವರ್ಷ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ಲಾ? ನೀವು ಖುಷಿಯಾಗಿರ್ತೀರಾ ನಾನು ಹೋದರೆ?
ಜಾಲಿ, ಎಲ್ಲ ಜಾಲಿ.
ಹೋಗ್ತೀನಿ, ನೋಡ್ತಾ ಇರಿ. ನಾನು ಬಾಣಂತನಕ್ಕೂ ಹೋಗಿಲ್ಲ, ಬರೀ 15 ದಿನ ಅಷ್ಟೇ ಬಾಣಂತನಕ್ಕೆ ಹೋಗಿದ್ದು. ಎಲ್ಲೂ ಹೋಗಿಲ್ಲಲ್ಲ, ಅದಕ್ಕೆ ಈಗ ಹೋಗ್ಲಾ ಬೇಡವಾ? ನೀವು ಹೇಳಿ. ನೀವು ಹೇಳಿದ್ರೆ ನಾನೀಗ ಹೋಗು ಅಂದರೆ ಹೋಗ್ತೀನಿ, ಹೋಗಲ್ಲ ಅಂದ್ರೆ ಹೋಗಲ್ಲ.
ನನ್ನ ಪ್ರಕಾರ ನೀನು ಹೋಗಲ್ಲ, ಹೋಗಲ್ಲ ಬಿಡ.
ನೀವು ಹೇಳಿ ಹೋಗು ಅಂತ ಬಾಯ್ ಬಿಟ್ಟು.
ಅದೆಲ್ಲ ಹೇಳೋಕ್ಕಾಗಲ್ಲ, ಅದು
ಮನಸ್ಸಿಂದ ಬರಬೇಕು.
ಮನಸ್ಸಿಂದ ಬರಬೇಕು.
ಅಂದರೆ ಹೋಗ್ಬೇಕು ಅಂತ.
ನಾವೆಲ್ಲ ಹೇಳಕ್ ಬರಲ್ಲ.
ನಾನು ಏನಕ್ಕೆ ಬಾಣಂತನಕ್ಕೆ ಹೋಗಿಲ್ಲ?
ಏನಕ್ಕೆ ಅಂತ?
ಏನಕ್ಕೆ 15 ದಿನಕ್ಕೆ ವಾಪಸ್ ಬಂದೆ? ಏನಕ್ಕೆ ಬಾಣಂತನಕ್ಕೆ ಹೋಗೋಕ್ಕಾಗಿಲ್ಲ ಮತ್ತೆ ಹೇಳಿ?
ಏನಕ್ಕೆ ಅಂದರೆ
ನಿಮಗೆ ಗೊತ್ತಲ್ಲ ಎಲ್ಲ.
ನಿಜ ಹೇಳ ಸುಳ್ಳು ಹೇಳ?
ನಿಜ ಹೇಳ್ರಿ, ನಿಜ ಹೇಳ್ಬೇಕು ತಾನೆ, ಸುಳ್ಳು ಹೇಳಕ್ಕಾಗುತ್ತಾ?
ನಿಜ ಹೇಳೋಣ ಅಂತಂದರೆ ನಿನಗೆ ಇಲ್ಲಿಂದ ಹೋಗೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ನೀನು ಹೋಗಿಲ್ಲ. ಸುಳ್ಳು ಹೇಳಬೇಕು ಅಂತಂದರೆ ಹೋದೆ, ಅಲ್ಲಿ ಚೆನ್ನಾಗಿ ತಿನ್ನಕೊಂಡು ವಾಪಸ್ ಬಂದೆ 15 ದಿವಸದಲ್ಲಿ.
ಹಂಗೇನಿಲ್ಲ, ಬಾಣಂತನಕ್ಕೆ ಇಲ್ಲಿಂದ ಫಸ್ಟ್ ಹೋಗ್ಬೇಕಾದ್ರೆ ನಂಗೆ ಇಷ್ಟ ಇರಲಿಲ್ಲ. ನಾನು ಹೋಗಲ್ಲ ಅಂದರೆ ಪಾಪು ಜೊತೆ ನಾನು ಹೆಂಗೆ ಇರ್ತೀನೋ ಇವರು ಹಾಗೆ ಇರಬೇಕು ಅಂತ ಇಷ್ಟ ಇತ್ತು. ಆದರೂ ಒತ್ತಾಯ ಮಾಡಿ ಅಮ್ಮ ಮಗ ಸೇರಿ ಕಳಿಸಿದ್ರು.
ಕೇಳಿಸ್ಕಂತ.
ಕೇಳಿಸ್ಕೊಂಡ್ರಾ?
ಏನು?
ಏಕೆ ಏನಿಲ್ಲ, ಹೋಗಕ್ಕೆ ಇಷ್ಟ ಇರಲಿಲ್ಲ, ಆದರೂ ಕಳಿಸಿದ್ರು.
ಏನಿಲ್ಲ ಬಿಡ.
ಆಮೇಲೆ ಹೋದೆ, ಹೋದ್ಮೇಲೆ ಅಲ್ಲಿ ಅಡ್ಜಸ್ಟ್ ಆಗೋಯ್ತು ನನಗೆ. 15 ದಿನಕ್ಕೆ ಫುಲ್ ಅಡ್ಜಸ್ಟ್ ಆಗ್ಬಿಟ್ನಾ. ಅಂದರೆ ಮದುವೆ ಆದಾಗಿಂದ ನಾನು ಹೋಗೇ ಇಲ್ಲ, ಹೋಗಿ ಒಂದು 2 ಡೇಸ್ ಇದ್ದೀನಿ ಅಷ್ಟೇ. ಇದೇ ಫಸ್ಟ್ ಟೈಮ್ ಮದುವೆ ಆದಮೇಲೆ ಬಾಣಂತನಕ್ಕಂತ ಹೋಗಿ 15 ದಿನ ಇದ್ದು ಬಂದೆ. ಬರಬೇಕಾದ್ರೆ ವಾಪಸ್ ಬರೋಕ್ಕೆ ನಂಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಬಟ್ ಕರ್ಕೊಂಡು ಬಂದರು. ಏನಕ್ಕೆ ಅಂದರೆ ಅಲ್ಲಿ ಪಾಪು ಯಾಕೋ 2 ಡೇಸಿಂದ ತುಂಬ ಕಿರಿಕಿರಿ ಮಾಡ್ತಿದ್ದ. ಸೊ ಹಾಗಾಗಿ ಅಲ್ಲಿ ಹಾಸ್ಪಿಟಲಿಗೆ ತೋರಿಸಿದ್ವಿ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಪಾಪು ನನಗೂ ಪಾಪುಗೂ ನಿರ್ಮಲಾದಲ್ಲೇ ತೋರಿಸೋದು ಭದ್ರಾವತಿಲಿ. ಸೊ ಹಾಗಾಗಿ ಅಲ್ಲಿಗೆ ತೋರಿಸೋಣ ಅಂತ ಬಂದಿದ್ದ ದಿನನೇ ಕರ್ಕೊಂಡು ಬಂದರು ಭಾನುವಾರನೇ. ಅವತ್ತು 15 ಡೇಸ್ ಆಯಿತು, ಪಾಪು ಹುಟ್ಟಿ ಒಂದು ತಿಂಗಳಾಗಿತ್ತು. ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅವನು ತುಂಬ ಕಿರಿಕಿರಿ ಮಾಡ್ತಿದ್ದ ಅಂತ ಏನೂ ಮಾಡಿಲ್ಲ. ತುಂಬ ಬೇಜಾರು. ಮಿಥುನ ಅಂತೂ ಅತ್ತೆ ಬಿಟ್ಟ ನಾನು ಬಂದಿದ್ದು ನೋಡ. ಅವ್ನು ಯಾವತ್ತೂ ನನ್ನ ಮದುವೆಯಾಗಿ ಬಂದಾಗಲೂ ಅತ್ತಿರಲಿಲ್ಲ. ಪಾಪುನ ಕಳಿಸ್ಬಿಟ್ರಲ್ಲ ಅಂತ.
ಇಲ್ಲ ಇಲ್ಲ, ಹತ್ತಿದ್ದ, ಮದುವೆಗೆ ಬರೋ ದಿನ ಹತ್ತಿದ್ದ.
ನಾನು ನೋಡೇ ಇಲ್ಲ ಅವನು ಅತ್ತಿದ್ದು.
ಮತ್ತು ಎಲ್ಲ ಹತ್ತಿದ್ರು.
ಬಟ್ ತುಂಬ ಬೇಜಾರು ಅವ್ನು 15 ದಿನಕ್ಕೆ ಪಾಪುಗೆ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ನ. ಈಗ ನಾನು ಕರ್ಕೊಂಡು ಬಂದ್ಬಿಟ್ನ, ಅವ್ನು ತುಂಬ ಬೇಜಾರು ಮಾಡ್ಕೊಂಡ. ಅವನು ನಾನು ಮದುವೆ ಆದಾಗಿಂದ ವೀಡಿಯೋ ಕಾಲ್ ಮಾಡೋನೇ ಅಲ್ಲ. ಫೋನ್ ಮಾಡಿದ್ರು ಹಾಂ ಮಾಡ್ತೀನಿರು ಅಂತ ಕಟ್ ಮಾಡೋನು. ನಾನು ಪಾಪು ಕರ್ಕೊಂಡು ಬಂದಾಗಿಂದ ಡೈಲಿ ವೀಡಿಯೋ ಕಾಲ್ ಮಾಡ್ತಾನೆ, ಅವನೇ ಮಾಡ್ತಾನೆ, ಫೋನ್ ಮಾಡ್ತಾನೆ. ಸೊ ನೋಡಿ ಎಷ್ಟೆಲ್ಲ ಚೇಂಜ್ ಆಗುತ್ತೆ ಅಲ್ಲ ಪಾಪು ಬಂದಮೇಲೆ ಎಲ್ಲ ಇನ್ನೂ ಸಂಬಂಧಗಳ ಪ್ರೀತಿ ಇನ್ನೂ ಜಾಸ್ತಿ ಆಗ್ತಿದೆ. ಸೊ ಆಮೇಲೆ ಬಂದೆ, ಬಂದು 1 ವೀಕ್ ಇನ್ನೂ ಬೇಜಾರಾಯಿತು, ಅಯ್ಯೋ ಬಾಣಾವರದಲ್ಲೇ ಇರಬೇಕಿತ್ತು ಅಂತ ಅನ್ಸೋದು. ಬಂದಮೇಲೆ ಮತ್ತೆ ಇವಾಗ ಹೋಗು ಅಂತಾರೆ. ಏನು ಆಟ ಅನ್ಕೊಂಡಿದ್ದಾರಾ?
ಅದೇ
ಹೋಗು, ಬಂದ ಪುಟ್ಟ ಹೋಗ ಪುಟ್ಟ ಅನ್ನೋಕ್ಕೆ ಹೋಗಲ್ಲ, ಏನು ಮಾಡ್ತಾರೆ?
ಅದೇ ಬೇಡ ನಿನಗೆ ಅವನು ಹೋಗು ಅಂದನು.
ನೀವಲ್ಲ ಯಾರೋ, ಅಮ್ಮನೂ ಅಲ್ಲ ಯಾರೋ, ಮಾಮನೂ ಅಲ್ಲ ಯಾರೋ, ಬೇರೆಯವರು.
ಯಾ MHಗಳು ಬರ್ತವೆ ಹೋಗ್ತವೆ, ಜಿಂದಗಿ ತಲೆ ಕೆಡ್ಸ್ಕೊಬಾರ್ದು.
ಅದಕ್ಕೆ ಹೋಗಲ್ಲ ಇವಾಗೇನು ನಾನು. ಹೋದರೂ ಹಂಗೆ ಗೆಸ್ಟ್ ಥರ ಹೋಗಿ ಬರ್ತೀನಿ ಅಷ್ಟೇ. 2-3 ಡೇಸ್ ಇದ್ದು ಆ ಥರ ಬರ್ತೀವಿ. ಹೋದರೆ ಫ್ಯಾಮಿಲಿ ಎಲ್ಲ ಹೋಗಿ ಬರ್ತೀವಿ, ಒಬ್ಬಳೇ ಅಂತೂ ಹೋಗಲ್ಲ. ಹಾಗಾಗಿ ಬಾಣಂತನಕ್ಕೆ ನಾನು ಈ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಲೈಟ್ ಆನ್ ಮಾಡಿ, ಬ್ಲ್ಯಾಕ್ ಇಲ್ಲ, ಅದು ಬ್ಲರ್ ಬ್ಲರ್ ಕಾಣಿಸ್ತಿದೆ.
ಚೆನ್ನಾಗಿ ಬರ್ತೈತೆ.
ಲೈಟ್ ಆನ್ ಮಾಡಿ.
ಹಾಂ, ಇವಾಗ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾನು ಬಾಣಂತನಕ್ಕೆ ಹೋಗೋಕ್ಕಾಗಿಲ್ಲ. ಎಲ್ಲರೂ ಕೇಳ್ತಾರೆ, ಏನಕ್ಕೆ ಬಾಣಂತನಕ್ಕೆ ಹೋಗಿಲ್ಲ? ನಾನು ಹಾಸ್ಪಿಟಲಿಗೆ ಪಾಪಗೆ ಇಂಜೆಕ್ಷನ್ ಹಾಕ್ಸಕ್ಕೆ ಹೋದರೆ ಡಾಕ್ಟ್ರ್ ಸಹ ಕೇಳ್ತಾಳೆ, ಬಾಣಂತನಕ್ಕೆ ಹೋಗಿಲ್ವಾ ನೀನು, ಎಷ್ಟು ತಿಂಗಳು ಹೋಗಿದ್ದೆ? 15 ದಿನ ಅಂತ ಹೇಳಿದಕ್ಕೆ 15 ದಿನ ಅಷ್ಟೇನಾ, ಅಷ್ಟು ಬೇಗ ಬಾಣಂತನ ಮುಗಿಸ್ಕೊಂಡು ಬಂದ್ಬಿಟ್ಟ? ಏನು ಬಾಣಂತನ ಅಮ್ಮನ ಮನೇಲೇ ಮಾಡ್ಕೋಬೇಕು ಅಂತ ಏನಿಲ್ಲ, ಅಮ್ಮ ಥರ ನೋಡ್ಕೊಳ್ಳೋ ಅತ್ತೆ ಮನೆಯಲ್ಲೂ ಮಾಡ್ಕೋಬೋದು. ತುಂಬ ಚೆನ್ನಾಗೇ ನೋಡ್ಕೊತಾರೆ.
ಅಷ್ಟೇ ಅಷ್ಟೇ, ಏನು ರೂಲ್ಸ್ ಏನು ಇಲ್ವಲ್ಲ ಆ ಥರ.
ಅದೇನು ರೂಲ್ಸು ಯಾರು ದೊಡ್ಡವ್ರು ಮಾಡಿದ್ದಾರೆ ಹೌದು, ಎಲ್ಲ ಅಮ್ಮನ ಮನೆಯಲ್ಲೇ ಆಗಬೇಕು. ನಾನು ನಮ್ಮ ಅತ್ತೆನ ಅಮ್ಮ ಅಂತಲೇ ಅಂದ್ಕೊಂಡಿದ್ದೀನಲ್ವ, ಸೊ ಇಲ್ಲಾದ್ರೇನು ಅಲ್ಲಾದ್ರೇನು. ಮಾಮ ಕೂಡ ಯಾವತ್ತೂ ರಿಸ್ಟ್ರಿಕ್ಷನ್ಸ್ ಮಾಡಿಲ್ಲ ನನಗೆ, ಹೋಗು ಅಲ್ಲಿರು ಇಲ್ಲಿರು, ನೀನು ಹಂಗೆ ಇರಬೇಕು ಹಂಗೇನಿಲ್ಲ, ಇಷ್ಟ ಬಂದಂಗೆ ಇರು. ನನ್ನ ಅಮ್ಮನ ಮನೇಲಿ ಹೆಂಗಿದ್ದೀನೋ ಇನ್ನೂ ಡಬಲ್ ಇಲ್ಲಿದ್ದೀನಿ.
ಆದರೆ ಅದೇ ಅಮ್ಮನ ಮನೇಲಿ ಬಟ್ಟೆ ಒಗಿತಾ ಇದ್ಲು ಅಂಡೆಗಟ್ಟಲೆ, ಇಲ್ಲಿ ಒಂದು ದಿನನೂ ಒಂದು ಬಟ್ಟೆನೂ ಒಗ್ದಿಲ್ಲ. ಅದೊಂದೇ ಡಿಫ್ರೆನ್ಸ್, ಇನ್ನೇನು ಡಿಫ್ರೆನ್ಸ್ ಇಲ್ಲ.
ಅಯ್ಯ, ಅವೆಲ್ಲ ಮ್ಯಾಟ್ರಾ.
ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ.
ಈಗೇನು ಬಟ್ಟೆ ತೊಳಿಬೇಕಾ? ಒಂದು 5 ತಿಂಗಳಾಗುತ್ತಲ್ಲ ನನಗೆ, ಇವಾಗ 3 ತಿಂಗಳಿಗೆ ಬಿದ್ದಿದೆ. ಸೊ 5 ತಿಂಗಳಾದಮೇಲೆ ಬಟ್ಟೆ ನಾನೇ.
ಅಲ್ಲಿ ಹೆಂಗೆ ತೊಳೆದಿದೆ ಬಾಣಾವರದಲ್ಲಿ, ಅದ್ರ ಒಂದು ಫೋಟೋ ಇದೆ ಅದೇ ಥರ ತಣ್ಣೀರಲ್ಲಿ
ಬೇಡ, ಅದು ಬಾಣಾವರದಲ್ಲಿ. ಹ್ಞೂ ಆಯಿತು, ತಣ್ಣೀರಲ್ಲೇ ತೊಳಿತೀನಿ, ಅಷ್ಟು ಅಷ್ಟು ತೊಳಿತೀನಿ, ಅಷ್ಟು ತೊಳಿತೀನಿ, ಆಯಿತಾ?
ಅಷ್ಟು,
ಸಮಾಧಾನನಾ?
ಬಿಸಿನೀರಲ್ಲ,
ಎಷ್ಟು ಕಾಟ ಕೊಡ್ತಾರೆ ನೋಡಿದ್ರಲ್ಲ.
ಬಿಸಿನೀರಲ್ಲ.
ತಣ್ಣೀರಲ್ಲೇ ತೊಳೆದು ಕೊಡ್ತೀನಿ.
ಹ್ಞೂ,
ಹ್ಞೂ ಏ ಯಾಕೆ ಬಟ್ಟೆ ತೊಳೆದಿಲ್ವಾ?
ಒಂದೇ ಒಂದ್ಸಲಿ ಧರ್ಮಸ್ಥಳ ಬಂದಾಗ.
ಯಾವಾಗ ಹೇಳ್ರಿ? ಹಾಂ, ನೆನಪಾಯ್ತಲ್ಲ. ಸೊ ಇಷ್ಟ ಇದೇ ಕಾರಣಕ್ಕೆ ಬಾಣಂತನಕ್ಕೆ ನಾನು ಹೋಗಲಿಲ್ಲ. ಯಾಕಂದರೆ ನನಗೇನು ಅಂದರೆ ಇವಾಗ ಒಂದು ಕಡೆ ಇದ್ದರೆ ಆ ಪ್ಲೇಸಿಗೆ ನಾನು ಅಡ್ಜಸ್ಟ್ ಆಗಿಬಿಡ್ತೀನಿ. ಮತ್ತು ಇಲ್ಲಿಂದ ಹೋಗ್ಬೇಕಾದ್ರೆ ಇಲ್ಲಿಂದ ಅಳ್ಕೊಂಡು ಹೋಗ್ತೀನಿ, ಮತ್ತು ಅಲ್ಲಿಂದ ಬರಬೇಕಾದ್ರೆ ಅಲ್ಲಿಂದ ಅಳ್ಕೊಂಬರ್ತೀನಿ. ಮಾಮಂಗೆ ಫಸ್ಟೇ ಅಳೋದು ಇಷ್ಟ ಇಲ್ಲ, ಯಾಕೆ ಅವೆಲ್ಲ ಬೈಸ್ಕೊಳ್ಳೋದು, ಹೋಗೋದು ಬೇಡವೇ ಬೇಡ, ಹೋಗೋದು ಇಲ್ಲ ಬರೋದು ಇಲ್ಲ. ನಮ್ಮ ಅಮ್ಮಂಗೂ ಆಗಲ್ಲ ಪಾಪ ಮಾಡೋಕ್ಕೆ, ಅಂಗಡಿ ಕೆಲಸ ಮಾಡಬೇಕು, ಮನೆ ನೋಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಅದೊಂದು ರೀಸನ್ನಿಗೂ ಹೋಗೋಕೆ ಇಷ್ಟ ಆಗಲಿಲ್ಲ. ಏನು ಕೆಲಸ ಇಲ್ದಲೆ ಆರಾಮಾಗಿ ಮನೆಯಲ್ಲೇ ಇದೆ ಅಮ್ಮ ನಾನು ನೋಡಿಕೊಂಡು ಅಂದರೆ ಹೋಗ್ಬೋದು. ಪಾಪ ಅಂಗಡಿನೂ ನೋಡಿಕೊಂಡು ನನ್ನನ್ನು ನೋಡಿಕೊಂಡ್ರು ಅಂದರೆ ಆಗಲ್ಲ. ನಾನು ಅದಕ್ಕೆ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ, ಹೋಗೋದು ಇಲ್ಲ. ಇಲ್ಲೂ ಅಷ್ಟೇ ಅಮ್ಮಂಗೆ ತೊಂದರೆ ಆಗ್ತಿದೆ ಅಂತ ನಾನು ಬೇಗ ಗಂಗಾ ಪೂಜೆ ಮಾಡಿಸ್ರಿ, ನಾನು ಕೆಲಸ ಮಾಡ್ತೀನಿ, ಸುಮ್ಮನೆ ಕೂರಕ್ಕೆ ಆಗಲ್ಲ ನನಗೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಗುರುವಾರ ಗಂಗೆ ಪೂಜೆ ಮಾಡಿಸ್ತಾರೆ, ಆಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ಸುಮ್ಮನೆ ಕೂರಕ್ಕಾಗಲ್ಲ, ಕೂತಿದ್ದ ಜಾಗದಲ್ಲಿ ಆರ್ಡ್ರ್ ಮಾಡಿಸ್ಕೊಂಡು ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅನ್ನೋ ಬದಲು ನನಗೇನು ಇಷ್ಟ ಬೇಕೋ ಅದನ್ನು ನಾನೇ ಮಾಡ್ಕೊಂಡು ತಿಂದರೆ ಒಂಥರ ಸಮಾಧಾನ ಅಲ್ವಾ? ಇಷ್ಟು ದೊಡ್ಡೋರಾದ್ಮೇಲೂ ದೊಡ್ಡೋರಿಗೆ ಕೇಳಬೇಕು ಅಂದರೆ ಒಂಥರ ಇಲ್ಲಿಗೆ ಬಂದಿರುತ್ತೆ ನನಗೆ, ಒಂಥರ ಆಗುತ್ತೆ. ಅದಕ್ಕೆ ಏನು ಕೇಳೋದು ಇಲ್ಲ ನಾನು.
ಅದೇ ಅದೇ.
ನಿಜ ತಾನೇ?
ಯಾರಿಲ್ಲ ಅಂದ್ರೆ ಈಗ ನಾನಿಲ್ಲ ಅನ್ನ.
ಫೋನ್ ಬರ್ತಿದೆ, ಸಂಘ ಇದೆ ಅಲ್ಲ.
ಹ್ಞೂ.
ಸೊ ನೋಡಿ, ಇಷ್ಟು ನಾನು ಹೋಗದೆ ಇರೋದಕ್ಕೆ ಕಾರಣ. ಅಪ್ಪ ಅಮ್ಮ ಬರ್ತಿರ್ತಾರೆ ಪಾಪ, ಅವರು ಪಾಪುಗೆ ನೋಡಬೇಕು ಅಂತ ಅನ್ನಿಸ್ದಾಗ ಎಲ್ಲ ಬರ್ತಾನೆ ಇರ್ತಾರೆ.
ಅಲ್ಲ. ಅಲ್ಲ. ಅಲ್ಲ.
ಸೊ ಒಂಥರ ಅವರಿಗೂ ಪಾಪ ಇಷ್ಟ ಬಾಣಂತನ ಮಾಡಬೇಕು ಅಂತ.
ಏ, ಸ್ನಾನ ಹೋಗಿದಂತೆ.
ಆದರೆ ಏನು ಮಾಡೋದು, ನಮ್ಮ ಅಮ್ಮಂಗೆ ಆಗಲ್ಲ. ನಮ್ಮ ಅಮ್ಮಂಗೂ ಹುಷಾರಿಲ್ಲ, ಅಲ್ಲಿ ಕಾಲು ನೋವು ಜಾಸ್ತಿ ಆಗಿ ಸೊ ತುಂಬ ಸುಸ್ತು ಅಂತ ಒದ್ದಾಡುತ್ತೆ.
ಈಗ ಹೋಯ್ತು ಬಂದು ಸ್ನಾನ ಮಾಡಿಸಿ. 1 ಗಂಟೆಗೆ.
ಅಡುಗೆ ಎಲ್ಲ ಮುಂಚೆ ಮದುವೆಗೂ ಮುಂಚೆನೂ ಅಷ್ಟೇ, ಅಮ್ಮನ ಹತ್ರ ನಾನು ಅಷ್ಟು ಕೆಲಸ ಮಾಡಿಸ್ತಾನೆ ಇರಲಿಲ್ಲ.
ಹ್ಞೂ, ಬರ್ರಿ.
ಎಲ್ಲ ನಾನೇ ಕೆಲಸ ಮಾಡ್ತಿದ್ದೆ, ಅಮ್ಮ ಅಂಗಡಿ ಕೆಲಸ ಮಾಡ್ತಿದ್ರು.
ಹೌದಾ?
ಸೊ ಈಗ ಹೋಗಿ ಎಲ್ಲ ಕೆಲಸ ನಾನೇ ಮಾಡು ಅಂತ ಹೇಳಿದ್ರೆ ಹಿಂಸೆ ಆಗುತ್ತೆ.
ಈಗ 1:30 ಹೋಗೋಣ ಅಂತ ನನಗೂ ಬಾ ಅಂದ್ರೆ ನನಗೆ ಡ್ಯೂಟಿ ಐತೆ ಬರಲ್ಲ ಅಂದೆ.
ಅದಕ್ಕೆ ಬೇಡ ಅಂತ ಬಂದುಬಿಟ್ಟೆ ವಾಪಸ್ ನಾನು ಅತ್ಲಾಗೆ.
ಜಲ್ದಿ ಬಂದು ಹೋಗ್ರಿ ಅಂದರು.
ಸೊ ಇಷ್ಟು ನಾನು ಬಾಣಂತನಕ್ಕೆ ಹೋಗದೆ ಇರೋ ರೀಸನ್ನು.
1:30 ಹೋಗೋಣ ಬರ್ರಿ.
ಇಲ್ಲೇ ನನಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಲ್ವಾ, ಹಾಗಾಗಿ ಅಮ್ಮನ ಮನೆ ನೆನಪಾಗಲ್ಲ.
ಹ್ಞೂ, ಬರ್ರಿ ಮತ್ತೆ 1:30 ಹೋಗೋಣ.
ಸೊ ಇಲ್ಲೇ ಇರ್ತೀನಿ, ಇಲ್ಲೇ
ಈಗ ಸ್ನಾನದಿಂದ ಬಂದ ತಕ್ಷಣ ಹೇಳ್ತೀನಿ, ಫೋನ್ ಮಾಡಕ್ಕೆ ನಿಮಗೆ.
ಇಲ್ಲೇ ಬಾಣಂತನನ ಮುಗಿಸ್ಕೋತೀನಿ.
ಹಾಂ.
ಸ್ನಾನಕ್ಕೆ ಹೋಗಿದ್ದಾರೆ ಅವರೆಲ್ಲ, ಊಟಕ್ಕೆ ಹೋಗ್ತಾರಲ್ಲ. ಸೊ ನನಗೆ ಚಿಕನ್ ತಂದಿದ್ದಾರೆ, ನನಗೆ ಪೆಪ್ಪರ್ ಫ್ರೈ ಮಾಡಿ ತಿಳಿ ಸಾರು ಮಾಡಿ ಕೊಡ್ತಾರಂತೆ. ಇನ್ನು ಅಳವೆ ಬೀಜ ಬೇರೆ ಕುಡಿಬೇಕು, ಅದು ಕುಡಿಬೇಕು. ಅಳವೆ ಬೀಜ ಕುಡಿದು ಆಮೇಲೆ ಊಟ ಮಾಡಿದ್ರೆ ಆರಾಮಾಗಿ ಮಲ್ಕೋಬೋದು. ಅಂದರೆ ನಿದ್ದೆ ಬರಲ್ಲ ನನಗೆ ಮಧ್ಯಾಹ್ನ ಹೊತ್ತು ಮಲ್ಕೊಂಡ್ರೆ. ಏನು ಪ್ರಾಬ್ಲಮ್ ಅಂದರೆ ನೈಟ್ ನಿದ್ದೆ ಬರಲ್ಲ. ಇವನು ನೈಟ್ ಇವಾಗ ಸ್ವಲ್ಪ ಮಲ್ಕೊತಿದ್ದಾನ, ಅವ್ನು ಮಲ್ಕೊಂಡಿದ್ ಕೂಡಲೇ ಮಲ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಅದೇ ಕಣ್ಣು ಹಾಕಲ್ಲ, ಮಲ್ಕೊಂಡಾಗ ಮಲ್ಕೊಂಡ್ಬಿಡ್ಬೇಕು ನೈಟು.
ಕಣ್ಣಾಕ್ಬೇಡ.
ಈಗ ನಾನೇನಾದರೂ ಮಧ್ಯಾಹ್ನ ಮಲ್ಕೊಂಡ್ರೆ ನೈಟ್ ನಿದ್ದೆ ಬರಲ್ವಾ, ಸೊ ತಲೆನೋವು ಮತ್ತೆ ಜಾಸ್ತಿ ಆಗುತ್ತೆ, ಮತ್ತೆ ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕಾಗಲ್ಲ. ನಾನು ಆಲ್ಮೋಸ್ಟ್ ಬಂದಾಗಿಂದ ಬೆಳಗ್ಗೆ 10 ಗಂಟೆ 11 ಗಂಟೆಗೆ ಎದ್ದೇಳ್ತಿದ್ದೀನಿ. ಸೊ ಈಗ 2 ಡೇಸಿಂದ 7, 7:30 ಇಲ್ಲ 8 ಗಂಟೆಗೆ ಎದ್ದೇಳ್ತೀನಿ. ಏನು ಕೆಲಸ ಮಾಡ್ತಿಲ್ಲ ನಾನು. ಫಸ್ಟ್ ಆಫ್ ಆಲು ಎಲ್ಲ ಪಾಪ ಇವರೇ ಹೆಲ್ಪ್ ಮಾಡ್ತಾರೆ ಅಮ್ಮಂಗೆ, ಮಾಮ ಹೆಲ್ಪ್ ಮಾಡ್ತಾರೆ. ಮನೆ ಫುಲ್ ಬ್ಯುಸಿ ಆಗಿಬಿಟ್ಟಿದೆ. ಎಷ್ಟು ಫ್ರೀಯಾಗಿ ಕೂರ್ತಿದ್ವಿ ನಾವೆಲ್ಲ, ಈಗ ಅಷ್ಟು ಫ್ರೀ ಇಲ್ಲವೇ ಇಲ್ಲ ಮನೇಲಿ. ಒಂಥರ ಕೆಲಸ ಜಾಸ್ತಿ, ಕೆಲಸನೂ ಜಾಸ್ತಿ.
ಕೆಲಸನೂ ಜಾಸ್ತಿ.
ಬಟ್ ಟೈಮ್ ತುಂಬ, ಅಯ್ಯೋ ಇಷ್ಟೇ ಟೈಮ್ ಸಾಲ್ತಾ ಇಲ್ವಲ್ಲಪ್ಪ, ಎಷ್ಟು ಕೆಲಸ ಇದೆ ಅಂತ ಫೀಲ್ ಆಗುತ್ತೆ ಒಂದೊಂದು ಸಲ. ಇಷ್ಟು. ಸೊ ನೋಡೋಣ, ಪೆಪ್ಪರ್ ಫ್ರೈ ಮಾಡ್ತಾರೆ. ಸೊ ಬಾಣ್ತಿಯವರಿಗೆ ಯಾವ ಥರ ಪೆಪ್ಪರ್ ಫ್ರೈ ಮಾಡಿಕೊಡ್ತಾರೆ ಅಂತ ನಾನು ತೋರಿಸ್ತೀನಿ. ಸೊ ನೋಡಿ, ಯಾಕೆಂದರೆ ಎಲ್ರಿಗೂ ಯೂಸ್ ಆಗುತ್ತಲ್ವ. ಎಲ್ಲರೂ ಮಾಡೋ ಊಟನೇ ಮಾಡ್ತಾ ಇದ್ದೀನಿ, ಆದರೆ ಅದರಲ್ಲಿ ಸ್ವಲ್ಪ ನೋಡಿ ನೋಡಿ ಮಾಡ್ತಾರೆ.
ಯಾರು ಬೇಕಾದ್ರೆ ತಿನ್ಬೋದಲ್ಲ.
ಅಂದರೆ ಏನು ಹಸಿಕಾಯಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬದನೆಕಾಯಿ, ಆಲೂಗಡ್ಡೆ, ಆಮೇಲೆ ನಂಜು ಐಟಮ್ಸ್ ಕೊಡಲ್ಲ.
ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಆಲೂಗಡ್ಡೆ, ನಂಜು ನಂಜು ಪದಾರ್ಥ.
ಆಮೇಲೆ ಎಣ್ಣೆಲಿ ಕರ್ದಿದ್ದೇನು ಕೊಡಲ್ಲ, ಎಲ್ಲದಕ್ಕೂ ತುಪ್ಪ ಯೂಸ್ ಮಾಡ್ತಾರೆ. ಸೊ ಆ ಥರ ಐಟಮ್ಸ್ನ ಮಾಡಿಕೊಡ್ತಾರೆ. ಅವರು ಪಾಪ ನನ್ನ ಜೊತೆ ಅದೇ ತಿಂತಾರೆ, ಹಾಗೇನಿಲ್ಲ. ಪಾಪು ಇದ್ದ ಎದ್ದ ಎದ್ದ ನಮ್ಮ ಗುಂಡ.
ಇದೇನು ಇಷ್ಟೊಂದು ಕಟ್ಟಿದ್ದೀರಾ? ಪಾಪ ಅವನಿಗೆ ಗಾಳಿ ಆಡೋದು ಬೇಡವಾ ಒಂದು ಸ್ವಲ್ಪ ಆದರೂ? ಮಕ್ಕಂಡವನಿನ್ನ ಮಕ್ಕಳ್ಳಿ. ಬೆಳಗ್ಗೆಯಿಂದ ನಿದ್ದೆ ಮಾಡ್ತಾನೇ ಇದ್ದಾನೆ. ನಮ್ಮ ಮನೆಯವ್ರದ್ದು ವರ್ಕ್ ಫ್ರಮ್ ಹೋಮ್. ಓಯ್, ನನ್ನನ್ನು ಬಿಟ್ಟು ಊಟಕ್ಕೆ ಹೋಗ್ತೀರಾ? ನಿಜ ಮನ್ಸಿಗೆ ಬೇಜಾರಾಗಲ್ವಾ?
ಬೇಜಾರಾಗ್ತಾ ಇದೆ. ಅದು ಏನು ಮಾಡೋಣ, ತಿನ್ಬೇಕಲ್ಲ, ಹೊಟ್ಟೆ ಪಾಡು.
ನನಗೋಸ್ಕರ ಪೆಪ್ಪರ್ ಫ್ರೈ ಮಾಡ್ತಿದ್ದಾರೆ.
ಎಣ್ಣೆ ಇಟ್ಟು ಜೀರಿಗೆ ಹಾಕಬೇಕು.
ಇದು ನನಗೋಸ್ಕರ ಮಾಡ್ತಿರೋದಾ ಅಥವಾ ಎಲ್ರಿಗೂ ಮಾಡ್ತಿರೋದ?
ನಿನಗೋಸ್ಕರ ಮಾಡ್ತಾರೆ.
ಆಚೆ ಹೋಗ್ಬೇಕಲ್ಲ, ಪೂರ್ತಿ ಹೊಡಿಯಕ್ ಮಾಡ್ತಿರೋದ ಅನ್ಕೊಂಡೆ ನಾನು.
ಒಗ್ಗರಣೆ ಹಾಕ್ಬಿಟ್ಟು.
ಬಾಣಂತಿ ಸ್ಪೆಷಲ್ ಊಟನಾ? ಹಾಗಿದ್ರೆ ಬಾಣ್ತಿ ಗಂಡಂಗ್ ಕೊಡಂಗಿಲ್ಲ, ಯಾಕಂದ್ರೆ ಅವ್ರು ನನ್ನನ್ ಬಿಟ್ಟೆಲ್ಲ ತಿನ್ನಕ್ಕಾಗುತ್ತೆ. ಅಮ್ಮ, ಅಳವೆ ಬೀಜ ಕೊಟ್ಟಿಲ್ಲ, ಸಂಜೆ ಕೊಡ್ತೀರಾ? ಇದು ಬೇಗ ಆಗುತ್ತಲ್ಲ, ಒಂದ್ 5 ನಿಮಿಷಕ್ಕೆನೆ?
10 ನಿಮಿಷ ಬೇಯಬೇಕಲ್ಲಪ್ಪ.
ಅದೇ ಒಂದ್ 10 ನಿಮಿಷನೇ ಅನ್ಕೊಳ್ಳಿ, ಆದ್ರೂ ಬೇಗ ಆಗುತ್ತೆ ಅಲ್ಲ? ಏನು ಹೆಚ್ಕೊಳ್ಳೋದಿಲ್ಲ, ಏನಿಲ್ಲ
ಏನಿಲ್ಲ.
ಏನಿಲ್ಲ, ಇದೇ ಈಸಿ. ಸ್ವಲ್ಪ ರುಚಿಗೆ ಉಪ್ಪು.
ಉಪ್ಪು, ರುಚಿಗೆ ಉಪ್ಪು, ಒಗ್ಗರಣೆಗೆ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು, ಜೀರಿಗೆ ಹೈಲೈಟ್ ಆಗಿರ್ಬೇಕು.
ಅದೇ ಅಲ್ಲ ಮೇಯ್ನ್. ಏನ್ ಹುಡುಕ್ತಿದ್ದೀರಾ? ಖಾರದ ಪುಡಿ.
ಖಾರ ಖಾರ ತಿನ್ನಿ ಸ್ವಲ್ಪ.
ಹಾ, ಪಾಪುಗೆ ಖಾರ ನಾನ್ ತಿಂದ್ರೆ ಅಷ್ಟೇ ಆಮೇಲೆ. ಓ, ಅದೇನು ಅಷ್ಟು ಫಾಸ್ಟ್ ಆಗಿ? ಸ್ವಲ್ಪ ಎಣ್ಣೆ ಹಾಕ್ಬೇಕನ್ಸುತ್ತಲ್ಲ? ಅದೇ ನೀರ್ ಬಿಟ್ಕೊಳ್ಳುತ್ತೆ ಒಂದ್ 5 ನಿಮಿಷ. ನಾನು ಅಡ್ಗೆ ಮಾಡ್ತೀನಿ ನೋಡ್ರಿ ಒಂದ್ ಸ್ವಲ್ಪ ದಿನದಲ್ಲಿ. ಖಾಲಿನ ಪೆಪ್ಪರ್ ಪೌಡ್ರು ಸ್ವಲ್ಪ ಇದೆ ಅಷ್ಟೇ. ಇಲ್ಲ, ಇವಾಗ ಮಾಡ್ಕೋಬೇಕಾ?
ಏನಾಯ್ತು ಪೆಪ್ಪರ್ ಪುಡಿ?
ಹೋದ್ಸು ಎಷ್ಟ್ ಸಲ ಮಾಡ್ಕೊಟ್ಟಿದ್ದೀರಾ ಬಂದಾಗಿಂದ, ಖಾಲಿ ಆಗೈತೆ. ಈಗ ಮಾಡಕ್ ಟೈಮ್ ಇದೆಯಾ?
ಅಲ್ಲಿ ಕೂಡ ಲವರ್ಸ್.
ಇದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮೆಣಸಿಂದು ಏನೂನು ಇತ್ತೀಚಿಗೆ ಅಡ್ಗೆ ಮನೆಗ್ ಬಂದೇ ಇಲ್ಲ ನಾನು ಬ್ರಹ್ಮಗಂಟ ಹಾಕಕ್ಕೆ.
ಬ್ರಹ್ಮಗಂಟೆ ಹಾಕ್ತೀನಿ ಅಂತಾನೆ ಕವರ್ ತರಿಸಿರೋದು.
ಅದಕ್ಕೆ ನೋಡ್ರಿ, ಅದು ಈಸಿ ಇದೆ ನೋಡಿದ್ರ, ಎಷ್ಟ್ ಈಸಿ ಆಗೋಂಗೆ ಮಾಡ್ಕೊಡ್ತೀನಿ, ಆದ್ರೂ ನಂಗೆ ಬೈತೀರಾ. ಸುಮ್ನೆ ಇದೀನಿ, ಹೋಗ್ಲಿ ಪಾಪ, ಏನೋ ದೊಡ್ಡವ್ರೊಂದ್ ಮಾತು ಹೇಳ್ತಾರೆ ಅಂತ. ಅಮ್ಮ, ಬಾಣಂತನಕ್ಕೆ ಯಾಕೆ ಹೋಗಿಲ್ಲ ಅಂತ ಹೇಳಿದೀನಿ ಇದ್ರಲ್ಲಿ.
ಏನಕ್ಕೆ ಹೋಗಿಲ್ಲ?
ಅದೇ ನಿಮಿಗೂ ಗೊತ್ತಲ್ಲ, ಹೇಳಿ ಏನಕ್ಕೆ ಹೋಗಿಲ್ಲ?
ಹೋಗಿಲ್ಲ, ನಿಮ್ಗೆ ಹೋಗಕ್ಕೆ ಇಷ್ಟ ನಮಗೆ ಕಳ್ಸಕ್ಕೆ ಇಷ್ಟ.
ಓಕೆ, ಅಲ್ಲಿಂದ ಏನಕ್ಕೆ ಕರ್ಕೊಂಡ್ ಬಂದ್ರಿ 15 ದಿನಕ್ಕೆ ಅದ್ ಹೇಳ್ರಿ.
ಪಾಪ ಹುಷಾರಿರ್ಲಿಲ್ಲ, ಅಡ್ಜಸ್ಟ್ ಆಗಲಿಲ್ಲ.
ಈಗ ಅದಕ್ಕೆ ಹೋದ ವರ್ಷನೂ ಆಷಾಢಕ್ಕೆ ಹೋಗಿಲ್ವಾ, ಈ ವರ್ಷ ಆದ್ರೂ ಆಷಾಢಕ್ಕೆ ಹೋಗೋಣ ಅಂತ.
ಹೋಗು, ನನ್ನ ಮಗನ್ ಬೇರೆ ಮದುವೆ ಮಾಡು.
ವಾ ಅವೋ ಕೇಳಿದ್ರ ಆಷಾಢಕ್ಕೆ ಹೋಗ್ತೀನಿ ಅಂದ್ರೆ ನಮ್ ರೆಡಿ ಆಗಿದೆ.
ಹೇಳು, ಹೋಗೋಣ.
ಪೆಪ್ಪರ್ ಪೌಡರ್ ಹಾಕ್ತಿದಾರೆ ಈಗ.
ಪೆಪ್ಪರ್ ಪೌಡರ್ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಬಾಣ್ತಿಗೆಲ್ಲ.
ಧನಿಯಾ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಅಲ್ವಾ? ಆಮೇಲೆ ಏನಾಗಿದೆ ಅಷ್ಟೇ ಅಲ್ಲ, ಏನೂ ಇಲ್ಲ, ಸಿಂಪಲ್ ಆಗಿ ಮಾಡ್ಕೊಡ್ತಿದ್ದಾರೆ.
ಸ್ವಲ್ಪ ಅರಿಶಿನ. ಮಗನ್ ಬೀರು ಬಂದು ನನ್ನ ಡಬ್ಬ ಸಿಗ್ತಾನೆ.
ಏನದು?
ಗರಂ ಮಸಾಲ,
ಗರಂ ಮಸಾಲ,
ಹೋಮ್ ಮೇಡ್ ಗರಂ ಮಸಾಲ ಪುಡಿ.
ಎಲ್ಲ ಹೋಮ್ ಮೇಡೆ. ಆಯ್ತಾ? ಇಷ್ಟೇನಾ?
ಅಷ್ಟೇ, ಎಲ್ಲ ಬ್ಲೆಂಡ್ ಮಾಡಿ ಸಣ್ಣ ಉರಿ ಮಾಡಿ ಇಟ್ಬಿಟ್ರೆ ಆಯ್ತು.
ಎಲ್ಲ ಬ್ಲೆಂಡ್ ಮಾಡಿ ಸಣ್ಣ ಉರಿ ಮಾಡಿದ್ರೆ ಆಯ್ತು ಅಷ್ಟೇ, ಮುಗೀತು pepper fry. Okay, pepper fry ಆದ್ಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಅಂತ, ಓಕೆನಾ? ಪೆಪ್ಪರ್ ಫ್ರೈ ರೆಡಿ ಆಗಿದೆ. ಸೊ ತಿನ್ಬೇಕಷ್ಟೇ. ಇವ್ರು ಹೋಗಿ ಆಚೆ ಚೆನ್ನಾಗಿ ತಿನ್ಕೊಂಡು ಬಂದಿದ್ದಾರೆ ಅಲ್ವಾ?
ಇಲ್ಲಪ್ಪ, ಸ್ವಲ್ಪ ತಿಂದೆ, ಈಗ ನಿನ್ ಜೊತೆ ತಿಂತೀನಿ.
ಏನೇನು ಮಾಡ್ತೀನಿ? ನಿಜ? ಸೊ ಇವಾಗ ಊಟ ಮಾಡಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ವೆದರ್ ಇದೆ ನಮ್ಮ ಭದ್ರಾವತಿ ಅಲ್ವಾ ಅಮ್ಮ? ಗೂಡು ಕಟ್ಟಿದ್ದನ್ನ ಕಟ್ ಮಾಡಿಸ್ಬಿಟ್ರಲ್ಲ ನೋಡ್ರಿ ನೀವೇ.
ನಾನು ಕಟ್ ಮಾಡಿಸಿದ್ನಾ?
ಎಷ್ಟು ಚೆನ್ನಾಗಿ ಕಟ್ಟಿತ್ತದು ಪಾಪ.
ನಿನಗೆ ಓಡಾಡಕ್ಕಾಗಲ್ಲ, ಪಾಪ ಕುಕ್ಕಾಕ್ ಬರುತ್ತೆ ಅಂತ ಅದಕ್ಕೆ ಕಟ್ ಮಾಡಿದ್ದಾರೆ.
ನಾನು ಓಡಾಡೋದೇ ಬೇಡವಾಗಿತ್ತು ಪಾಪ.
ಒಂದ್ ತಿಂಗಳು ಹಿತ್ಲ ಕಡೆ ಬರಕ ನಾವ್ ಇಲ್ದಂಗ ಬರಕ್ಕಾಗುತ್ತಾ?
ಅದು ನಿಜಾನೇ, ಆದ್ರೂ ಪಕ್ಷಿ ಗೂಡು ಕಟ್ಟಿತ್ತು, ನಾವು ಓಡಾಡಕ್ ಆಗಲ್ಲ ಅಂತೇಳಿ ಕಟ್ ಮಾಡಿಸ್ಬಿಟ್ಟಿದ್ದಾರೆ.
ಒಂದ್ ಕಟ್ ಮಾಡಿಸಿದಾರಲ್ಲ, ಕಟ್ ಮಾಡಿದ್ದಾರೆ.
ಹೋಗ್ಲಿ ಬಿಡಿ,
ಏ ಸುಬ್ಬಿ,
ಕಟ್ ಮಾಡಿದ್ದಾರೆ, ಬೇಜಾರಾಯ್ತು. ನಾವೇ ಒಂದು ಮನೆ ಕಟ್ಟಕ್ಕೆ ಎಷ್ಟು ಕಷ್ಟಪಡ್ತೀವಿ ಅಂತಂದ್ರಲ್ಲ, ಪಕ್ಷಿ ಕಟ್ಟಿದ್ದಲ್ಲ. ಹೋಗ್ಲಿ.
ಇವಾಗ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಅಮ್ಮನ ಹತ್ರ ಜಡೆ ಹಾಕಿಸ್ಕೊಂಡಿದ್ದೀನಿ ನೋಡ್ರಿ. ಹಿಂಗೆ ಹಾಕಿಸ್ಕೊಂತಿರೋದು ನನ್ನ ಜಡೆ, ಸ್ವಲ್ಪ ಕೂದಲು ಬೆಳೀಲಿ ಅಂತ.
ಬೆಳ್ಳುಳ್ಳಿ,
ಬೆಳವಣಿಗೆ, ಸಾರಿ, ಕೂದಲು
ಬೆಳ್ಳುಳ್ಳಿ,
ಕೂದಲು
ಕೂದಲು ಬೆಳ್ಳುಳ್ಳಿ ಆಗಲಿ ಅಂತ.
ಕೂದಲು ಬೆಳೀಲಿ ಅಂತ.
ಈರುಳ್ಳಿ, ಈರುಳ್ಳಿ ಅಲ್ಲ ಬೆಳ್ಳುಳ್ಳಿ.
ಇವಾಗ ಬಟ್ಟೆ ಒಣಗಾಕ್ತಿದ್ದಾರೆ ಸಂಜೆ ಟೈಮಲ್ಲಿ.
ರಾತ್ರಿ ಮಳೆ ಬರಬೇಡ ಅಷ್ಟೇ.
ಮಳೆ ಏನು ಬರಲ್ಲ, ಮಳೆ ಬರೋ ಥರ ಏನಿಲ್ಲ. ಸೊ ಇವಾಗ ಕಾಫಿ ಕುಡಿದು ಪಾಪು ಮತ್ತೆ ಪಾಪುಗೆ ಫ್ರೆಶ್ ಅಪ್ ಮಾಡಿ ಮಲಗಿಸಿ ನಾನು ಆಚೆ ಬಂದೆ ವೆದರ್ ನೋಡೋಣ ಅಂತ. ಇವರೆಲ್ಲ ಹೋಗಿ ಅವ್ರ ಫ್ರೆಂಡ್ ಮನೇಲಿ ಊಟ ಮಾಡ್ಕೊಂಡು ಬಂದು ಆಚೆ ಸಂಘ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಮನೆಗೆ ಬಂದವ್ರೆ. ನಾನು ನನ್ನ ಮಗ ಮಕ್ಕೊಂಡ್ಬಿಟ್ಟಿದ್ವಿ. ಸೊ ಎದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಇವಾಗ ರಾತ್ರಿಗೆ ಅಡುಗೆ ಏನು ಮಾಡಬೇಕು ಅಂತ ಇನ್ನೂ ಅವ್ರು ಯೋಚನೆ ಮಾಡಿಲ್ಲ. ದಿಢೀರ್ ನಿರ್ಧಾರ ತಗೊಂಡು ದಿಢೀರ್ ಊಟ ಮಾಡಿಸ್ತಾರೆ ನಮಗೆ. ರಾತ್ರಿ ಏನು ಅಡುಗೆ? ಅಯ್ಯ, ಅದು ಕೊಟ್ಟು ಕಳ್ಸಿದ್ರಾ?
ಪುನಃ
ಅದು ನಂದೇನೆ. ಇದು ಲಂಗ ಲಂಗ ಲಂಗ, ಇದು ಲಂಗ ದವಣಿದು.
ನೀ ಲುಗುಡ ಬೋಲಿಂಗ್.
ಇರ್ಲಿ ಬಿಡ್ರಿ, ಬೇಕು. ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ ಇದು. ಹಾಕಲ್ರಿ, ಬ್ಲೌಸ್ ಇದೆಯಲ್ಲ ಹೆಂಗಿದ್ರು ಮೆರೂನ್ ವೆಲ್ವೆಟ್, ಅದಕ್ಕೆ ಮ್ಯಾಚ್ ಆಗುತ್ತೆ. ವೇಲ್ ಒಂದಿಲ್ಲ ಅಷ್ಟೆ, ಸಿಲ್ವರ್ ವೇಲ್ ಕೊಡಿಸಿದ್ರೆ ಹಾಕಬೋದು.
ನೀನು ಒಂದ್ಸರಿ ಹಾಕೋಣಕ್ಕೆ ಅದಕ್ಕೆ ಬೇರೆ 500 ರೂಪಾಯಿ ದಂಡ ಮಾಡ್ತೀನಿ.
ನಾನು ಒಂದೇ ಸಲ ಹಾಕ್ಕೊಂಡಿರೋದು ಆ್ಯಕ್ಚುಲಿ. ಅದು ಹೇಳ್ಬೇಕು ಅಂದರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತಗೊಂಡಿರೋದು ಫಸ್ಟ್ ಅಮ್ಮ ಇದು.
ಯಾರಿಗಾದ್ರೂ ದಾನ ಮಾಡ್ತೀನಿ ಬೇಕಿದ್ರೆ.
ಅಮ್ಮ, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತಗೊಂಡಿರೋ ಫಸ್ಟ್ ಡ್ರೆಸ್ ಇದು. ಇದು ಮತ್ತೆ ಇನ್ನೊಂದೈತೆ, ಅದು ಕೊಟ್ಟು ಕಳ್ಸಿಲ್ಲ ನೋಡ್ರಿ ನಮ್ಮಮ್ಮ, ಇದು ಕೊಟ್ಟು ಕಳ್ಸೈತೆ ನೋಡ್ರಿ. ಪಾಪ ಒಳ್ಳೆ ಜೈಲಲ್ಲಿ ಕೂಡಾಕ್ದಂಗೆ ಆಗಿದೆ ಅವರಿಗೆ. ಹಾಯ್ ಮಾಡ್ರಿ. ಆಚೆ ಬರಲ್ಲ ಏಕೆ?
ಕೆಲಸ ಕೆಲಸ.
ನನ್ನ ಮಗ ಮಲ್ಕೊಂಡಿದ್ದಾನೆ. ಹಾ, ಈ ಸೀರೆ ನನ್ಗೆ ತುಂಬ ಇಷ್ಟ ಆ್ಯಕ್ಚುಲಿ. ಈ ಸೀರೆ ಅದೇ ಹೇಳಿದ್ನಲ್ಲ, ಮಾತುಕತೆಗೆ ಅಂತ ತಗೊಂಡಿದ್ದು. ನೀವೆಲ್ಲ ಬ್ಲೂ ಕಲರ್ ಹಾಕ್ಬಾರ್ದು ಫಸ್ಟ್ ಟೈಮು ಮಾತುಕತೆ ಆಗ್ಬೇಕಾದ್ರೆ ಅಂತ ಎಲ್ಲ ಏನೇನೋ ಶಾಸ್ತ್ರ ಹೇಳಿದ್ರಂತೆ. ತಕ್ಷಣ ಅಯ್ಯಪ್ಪ, ತಕ್ಷಣ ಮತ್ತೆ ಹೋಗಿ ಬೇರೆ ಸೀರೆ ತಗೊಂಡು ಬಂದು ನೈಟು ನೈಟು ಬ್ಲೌಸ್ ಹೊಲಿಸ್ಕೊಂಡಿದ್ದು. ಈ ಸೀರೆ ಉಟ್ಕೊಂಡಿದ್ದಿದ್ರೆ ಹಂಗೆ ನಿಮ್ಮ ಮಗ ಒಂದೇ ಕ್ಷಣಕ್ಕೆ ಫ್ಲ್ಯಾಟ್ ಆಗಿಬಿಡೋರು ನೋಡಿ. ನಿಜ ಹೇಳಿದ್ರೆ ಹಂಗೇನೆ, ನಂಬಲ್ಲ. ತುಂಬಾ ಇಷ್ಟವಾಗಿರೋ ಸೀರೆ ಇದು ಗೊತ್ತಾ? ಆದ್ರೆ ಎಲ್ಲ ಒಂದೊಂದ್ಸಲ ಅಷ್ಟೇ ಉಡ್ಕೊಂಡಿರೋದು. ಈ ಸೀರೆನೂ ಅಷ್ಟೇ, ನನ್ನ ಫ್ರೆಂಡ್ ಮದ್ವೆಗೆ ಅಂತ ತಗೊಂಡಿದ್ದು, ಒಂದೇ ಸಲ ಹಾಕೊಂಡಿದ್ದು ಇದನ್ನು. ಇಷ್ಟರಲ್ಲಿ ಯಾವ ಸೀರೆ ಇಷ್ಟ ಆಯ್ತು ನಿಮಗೆ?
ನಿಜ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ?
ನಿಜ ಹೇಳ್ರಿ. ಬ್ಲೂ ಇಷ್ಟ ಆಗಿದೆ ನಂಗೆ ಗೊತ್ತು. ಅದು ಫಸ್ಟು ಬಿಟ್ಟಿದ್ರಲ್ಲ ಸಾಫ್ಟ್ ಸಿಲ್ಕು, ಆ ಕ್ಲಾತ್ ಅದು. ಇವಾಗ ಬರ್ತಿದೆಯಲ್ಲ ಆ ಕ್ಲಾತಲ್ಲಿ ಬರಲ್ಲ ಚೆನ್ನಾಗಿ. ಇದು ತುಂಬ ಸಾಫ್ಟ್ ಇತ್ತು, ನಾವು ಹೇಗೆ ಉಡ್ಕೊಂತೀವೋ ಆ ಥರ ಬರ್ತಿತ್ತದು, ಜಾರಲ್ಲ ಏನಿಲ್ಲ. ನೋಡ್ರಿ, ಈ ಸೀರೆ ಇಷ್ಟ ಆಗಿಲ್ಲ ಅಲ್ಲ, ಮಿಣ್ಕ ಮಿಣ್ಕ ಇದೆ ಅಂತ.
ಚುಚ್ಚುತ್ತೆ.
ಚುಚ್ಚಲ್ಲ, ಅದೇ ನಾನು ಉಡ್ಕೊಂಡಿದ್ದೆ. ನಾನು ಅವಾಗ ದಪ್ಪ ಇದ್ದೆ, ಇವಾಗ ಸಣ್ಣ ಆಗಿದ್ದೀನಿ ಮದುವೆ ಆದ್ಮೇಲೆ. ನೀವು ಹೌದು, ಕಾಟ ಕೊಟ್ಟಿದ್ದೀರ.
ಯಾಕೆ ನಾವೇನು ಕಾಟ ಕೊಟ್ಟಿದ್ದೀವ ನಿಮಗೆ?
ವಾಷಿಂಗ್ ಮಿಷಿನ್ ಇದ್ರು ಕೈಯಲ್ಲಿ ಬಟ್ಟೆ ತೊಳಸ್ತೀರ.
ಅಯ್ಯೋ ನಿಮ್ಮ ಮನೆ ಹಾಳಿ ಒಂದಿನ ಒಂದು ಖರ್ಚಿಪ್ ಗೊಣ್ಣೆ ಖರ್ಚಿಪ್ ತೊಳ್ದು ಹಾಕಣಲ್ಲ.
ಯಾಕೆ ಒಂದ್ಸಲನೂ ಬಟ್ಟೆ ತೊಳ್ದಿಲ್ವಾ ನಾನು?
ಅವತ್ತು ಸಿಟ್ಟು ಮಾಡ್ಕೊಂಡು ಎಲ್ಲಿಗೂ ಹೋಗಿ ಬಂದಿದ್ದೆ, ನಿಂಗೆ ಹಿಂಗೆ ಹಿಂಗೆ ಅಂದ್ಬಿಟ್ಟೆ, ಮುಗ್ದೋಯ್ತು.
ನಮ್ಮ ಮಾವಿನ ಮರ ನೋಡ್ರಿ ಅಮ್ಮ, ಇದು ತಂದು ಒಂದ್ ವರ್ಷ ಆಯ್ತಾ?
ಇಲ್ಲ ಇನ್ನು.
ಆಯ್ತು.
ಏಯ್, ಆಗಸ್ಟ್.
ಹೋದ ವರ್ಷ ನಾನು ವಿಡಿಯೋ ಮಾಡಿರ್ಲಿಲ್ಲ, ನಮ್ಮ ಮನೆಗೆ ಹೊಸ ಅತಿಥಿ ಬಂದವ್ರೆ ಅಂತ. ಇದೆ ಅದು.
ಅದು ಆಗಸ್ಟ್ ತಿಥಿ.
ಆಗಸ್ಟ್ ಅಲ್ಲ, ಜುಲೈಯಲ್ಲಿ.
ಆಗಸ್ಟ್.
ಜುಲೈ ಫಸ್ಟು ಮಿಷಿನ್ ತಂದ್ರಾ, ಸೆಕೆಂಡು ಇದು ಮರ ತಂದ್ರ ಗಿಡ.
ಹ್ಞೂ. ನಮ್ಮನೆಗೆಲ್ಲ ತರೋದು ಆಗಸ್ಟಲ್ಲೇ.
ಅದಕ್ಕೆ ನನಗೂ ಆಗಸ್ಟಲ್ಲೇ ತಂದ್ರ.
ನನಗೂ ಅದಕ್ಕೆ ಆಗಸ್ಟಲ್ಲೇ ತಂದ್ವಿ.
ಇದು ಒಳಗಡೆನೆ ಹಾಕ್ರಿ ಪಾಪುದು.
ನಮ್ಮ ಪಾಪು ಆಗಸ್ಟಲ್ಲಿ ಬಂದಿಲ್ವಲ್ಲ ಅವನು.
ಈಗೇನು ನಮ್ಮ ಅಮ್ಮನ ಮನೆಗೆ ಕಳ್ಸಿ ಆಗಸ್ಟಿಗೆ ಕರ್ಕೊಂಬರೋಗ್ರಿ.
ಅದೇ.
ಈ ಸೀರೆನು ತಗೊಂಡಿದ್ದು ಪೂಜನ್ ಮದ್ವೆಗೆ. ನಾನು ನೀವೇ ಒಂದೇ ಥರ ತಗೊಂಡಿದ್ವಿ, ಕಲರ್ ಚೇಂಜ್. ಇದಿಷ್ಟ ಇಲ್ಲ ಅಲ್ಲ? ಏಕೆ
ನನ್ನ
ಏನಕ್ಕೆ ಇಷ್ಟ ಇಲ್ಲ ಇದು? ನಮ್ಮ ಅಮ್ಮಂಗೆ ಹೇಳ್ದೆ ನೀನೇ ಇಟ್ಕ, ಆಚೆ ಎಲ್ಲಾದ್ರೂ ಹೋಗ್ತಿರ್ತೀಯ ಅಂತ, ಇಟ್ಕೊಂಡೇ ಇಲ್ಲ, ಕೊಟ್ಟು ಕಳ್ಸೈತೆ. ಚೆನ್ನಾಗಿಲ್ಲ ಇದು?
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಯಾವ ಬ್ಲೌಸ್ ಆದರೂ ಹಾಕೋಬೋದು. ಇವಾಗ ಹೇಳ್ರಿ, ರಾತ್ರಿ ಅಡುಗೆ ಏನು?
ಇದೆಯಲ್ಲ.
ಅದಕ್ಕೆ ಅನ್ನ, ಮತ್ತೆ ಅನ್ನ ತಿನ್ಬೇಕು.
ಮತ್ತೇನು?
ಮುದ್ದೆ ಮಾಡ್ತೀರಾ? ಸಾರಿಲ್ಲಲ್ಲ.
ಮತ್ತೇನು ಕೊಡ್ಬೇಕು ನಿನ್ಗೆ? ಚಪಾತಿ ಹಾಕ್ಲಾ?
ಚಪಾತಿ ಹಾಕಿದ್ರೆ ಆಗಲ್ಲ, ಚಿಕನ್ ಎಲ್ರಿ ಎಲ್ಲದಕ್ಕೂ. ನಿಮ್ಮ ಮಗನಿಗೆ ಬೇಕು. ಮತ್ತೆ ಆಮ್ಲೆಟ್ ಹಾಕ್ಬೇಕಾಗುತ್ತೆ.
ನಾನು ನೀನು ಊಟ ಮಾಡವ, ನಾವೇನಾದ್ರೂ ಊಟ ಮಾಡ್ಕೊಂತ.
ಆಯ್ತು ಬಿಡ್ರಿ, ನಾನು ಏನಾದರೂ ತಿನ್ಕೊಂತೀನಿ.
ಫಸ್ಟ್ ಚಿಕನ್ ಖಾಲಿ ಮಾಡಿ, ಎಷ್ಟೊಂದು ಚಿಕನ್ ಇದೆ.
ನೀವು ತಿನ್ನಲ್ಲ ರಾತ್ರಿ? ಏಕೆ ಮಧ್ಯಾಹ್ನ ತಿನ್ಕೊಂಬಂದ್ರ?
ಮಧ್ಯಾಹ್ನದ ಸಫಿಸಿಯಂಟ್ ಟೈಮ್.
ಹಾ, ನನ್ನ ಮಗ ಅಳ್ತವನಂತೆ ಅಮ್ಮ, ನಾನು ಹೋಗ್ತೀನಿ.
ಹೋಗು.
ಇದ್ದವನೇ.
ಏನಿದು?
ಅಳವೆ ಬೀಜ ಗಂಜಿ.
ನನ್ನ ಗಂಡಂಗೂ ಕೊಡ್ರಿ, ಸಣ್ಣ ಆಗಲಿ. ನನಗೆ ಮಾತ್ರ ಬಿಸಿದೆ ಬಿಸಿದೆ, ಇಲ್ಲಿಡ್ರಿ ಇಲ್ಲಿಡ್ರಿ.
ಸಣ್ಣ ಆಗಕ್ಕೆಲ್ಲ ಕೊಡೋದು. ಸೊಂಟ ನೋವು, ಕೈ ನೋವು, ಕಾಲು ನೋವು, ಮೂಳೆಗೆ ಒಳ್ಳೇದು ಅಂತ ಕೊಡೋದು ಬಾಣ್ತಿಗೆ.
ಬಾಣ್ತಿ ಗಂಡಂಗೂ ಕೊಡಬೇಕು.
ಅವನೇ ನಿನ್ನಂಗೆ ಬಹಾ ಅಂತೀಯಲ್ಲ.
ಅಮ್ಮ, ಚಿಯರ್ಸ್.
ಅವು ಒಳ್ಳೆ. ನನಗೂ ಸ್ವಲ್ಪ ಸೊಂಟಕ್ಕೆ ಒಳ್ಳೇದಾಗಲಿ ಅಂತ ಸ್ವಲ್ಪ ಕುಡಿತೀನಿ.
ನಿಮಗೂ ಬೇಕಾ? ನಿಮಗೂ ಬೇಕಾ? ಇವತ್ತು ಸ್ವಲ್ಪ ಸಪ್ಪೆ ಆಗಿದೆ.
ಇವಳು ಪರವಾಗಿಲ್ಲ ಕಣೆ, ಚೆನ್ನಾಗಿ ಸ್ವೀಟ್.
ನನ್ನ ಮಗ ಎದ್ಬಿಟ್ಟ, ಹಾಗಾಗಿ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಾರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಸಿಗ್ತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಓಕೆನಾ? Thank you, bye.